ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ಸ್ನೇಹಿತರೆ, All Round Clock kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಇಂದು ರಾಮ ಮಂದಿರಕ್ಕೆ ಒಂದು ವರ್ಷ, ಮನೆಯಲ್ಲೇ ರಾಮನನ್ನು ಪೂಜಿಸಿ ಈ ಮಂತ್ರ ಪಠಿಸಬಹುದು. ಇವತ್ತು ಮಧ್ಯಾಹ್ನದಿಂದ ನಾಳೆ ಮಧ್ಯಾಹ್ನ ಒಳಗಡೆ ನಾವು ಈ ಪೂಜೆ ಮಾಡ್ಕೋಬಹುದು. ನಾಳೆ ಬೆಳಿಗ್ಗೆ ಎದ್ದು ಸ್ನಾನ ಮಾಡಿದ ತಕ್ಷಣ ದೇವರ ಮನೆಯನ್ನು ಶುದ್ಧಗೊಳಿಸಿ ಈ ತರ ಮಂತ್ರ ಪಠಿಸಬಹುದು. ರಾಮನ ಫೋಟೋ ಮುಂದೆ ನಾವು ಕುಳಿತುಕೊಂಡು ಈ ಮಂತ್ರಗಳು ಪಠಿಸಬಹುದು. ಯಾವುದು ಆ ಮಂತ್ರಗಳು, ಪೂಜಾ ವಿಧಿವಿಧಾನ ಅಂತ ಈ ವಿಡಿಯೋ ಪೂರ್ತಿ ನೋಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ. ಇಂದು ಅಯೋಧ್ಯೆಯಲ್ಲಿ ಒಂದು ವರ್ಷಗಳ ಬಳಿಕ ಮತ್ತೊಮ್ಮೆ ಸ್ವರ್ಗ ಸೃಷ್ಟಿಯಾಗಿದೆ. ಯಾಕಂದ್ರೆ ಈ ವರ್ಷ ಇಪ್ಪತ್ತೆರಡರಂದು ಅಯೋಧ್ಯೆ ರಾಮ ಮಂದಿರದ ರಾಮ ವಿಗ್ರಹ ಪ್ರತಿಷ್ಠಾಪನೆಗೊಂಡು ಒಂದು ವರ್ಷ ಪೂರೈಸಿದೆ. ಈ ಎರಡ್ ಸಾವಿರದ ಇಪ್ಪತ್ತೈದರ ಅಯೋಧ್ಯೆ ರಾಮ ಮಂದಿರದ ವಾರ್ಷಿಕೋತ್ಸವ ದಿನ ಮನೆಯಲ್ಲಿ ರಾಮನನ್ನು ಪೂಜಿಸುವುದು, ಯಾವ ತರ ಪೂಜಿಸಬೇಕು, ಯಾವ ಮಂತ್ರ ಪಠಿಸಬೇಕು ಅಂದ್ರೆ, ಕಳೆದ ವರ್ಷ ಇದೇ ದಿನ ಅಂದರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜನವರಿ ಇಪ್ಪತ್ತೆರಡರಂದು ಅಯೋಧ್ಯೆಯ ಸ್ವರ್ಗದ ವಾತಾವರಣ ಸೃಷ್ಟಿಯಾಗಿತ್ತು. ಯಾಕಂದ್ರೆ ಈ ದಿನ ಬಾಲ ರಾಮನ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಲಾಗಿತ್ತು. ಈ ವರ್ಷ ಈ ಎರಡು ಸಾವಿರದ ಇಪ್ಪತ್ತೈದರ ಜನವರಿ ಇಪ್ಪತ್ತೆರಡರಂದು ಇದು ಒಂದು ವರ್ಷವನ್ನು ಪೂರೈಸಿದೆ. ಇಂದು ಅಯೋಧ್ಯೆ ರಾಮ ಮಂದಿರದ ಒಂದು ವರ್ಷದ ವಾರ್ಷಿಕೋತ್ಸವ. ಈ ದಿನವನ್ನು ರಾಮಲಲ್ಲಾ ಪ್ರತಿಷ್ಠಾ ದಿವಸ್ ಎರಡ್ ಸಾವಿರದ ಇಪ್ಪತ್ತೈದು ಎಂದು ಕರೆಯಲಾಗಿದೆ. ಅಯೋಧ್ಯೆ ರಾಮ ಮಂದಿರದ ಮೊದಲನೇ ವರ್ಷದ ವಾರ್ಷಿಕೋತ್ಸವದಲ್ಲಿ ಭಾಗಿಯಾಗಲು ಸಾಧ್ಯವಾಗದೇ ಇರುವವರು ಇಂದು ಮನೆಯಲ್ಲಿ ಪೂ ರಾಮನನ್ನು ಪೂಜಿಸಿ ಮಂತ್ರಗಳನ್ನು ಪಠಿಸಬಹುದು. ನೀವು ಯಾರು ಪೂಜೆ ಮಾಡ್ಕೊಂಡಿದ್ದೀರಾ, ಮಂತ್ರ ಪಠಿಸಿದ್ದೀರಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ನಾನು ಬೆಳಿಗ್ಗೆ ಎದ್ದು ಸ್ನಾನ ಮಾಡಿ ಮನೆ ದೇವರ ಕೊನೆಯಲ್ಲಿ ಅಥವಾ ಅಥವಾ ವಿಗ್ರಹವನ್ನು ಸ್ಥಾಪಿಸಿ ಫೋಟೋಗೆ ಪೂಜೆ ಎಲ್ಲ ಮಾಡ್ಕೊಂಡ ತಕ್ಷಣ ಪಂಚಾಮೃತ ಅಭಿಷೇಕ ಮಾಡಿಸಿ ಬಳಿಕ ತುಪ್ಪದ ದೀಪವನ್ನು ಹಚ್ಚಿ ಸಿಹಿ ತಿಂಡಿಗಳು ಕೇಸರಿ ಬಾತ್ ಮಾಡಿದ್ದೆ ನಾನು. ಹಂಗೆ ಸುಂದರಕಾಂಡ ಅಥವಾ ಶ್ರೀ ರಾಮಚರಿತ ಮಾನಸವನ್ನು ನಿರಂತರವಾಗಿ ಪಠಿಸಬಹುದು. ಕೊನೆಯಲ್ಲಿ ಎಲ್ಲ ಜನರಿಗೆ ಪ್ರಸಾದವನ್ನು ಹಂಚಿ ಮತ್ತು ರಾಮನಿಗೆ ಆರತಿ ಮಾಡಿ ರಾಮನ ವಿಶೇಷ ಆಶೀರ್ವಾದವನ್ನು ಪಡೆದುಕೊಳ್ಳುವುದಕ್ಕೆ ನೀವು ಬೆಳಿಗ್ಗೆ ಎದ್ದ ನಂತರ ಶ್ರೀರಾಮ ರಕ್ಷಾ ಸ್ತೋತ್ರವನ್ನು ಪಠಿಸಬಹುದು. ಇವತ್ತಾಗಲಿಲ್ಲ ಅನ್ನೋರು ನಾಳೆ ಬೆಳಿಗ್ಗೆ ಕೂಡ ಈ ಮಂತ್ರಗಳನ್ನು ಪಠಿಸಬಹುದು. ಯಾವುದು ಆ ಮಂತ್ರಗಳು ಅಂದ್ರೆ, ಜಾನಕಿ ವಲ್ಲಭಾಯ ಸ್ವಾಹ, ಓಂ ನಮೋ ಭಗವತೆ ರಾಮಚಂದ್ರಾಯ, ಓಂ ರಾಮಾಯ ದ ಧನುಷ್ಪಾನಯೇ ಸ್ವಾಹ, ಶ್ರೀರಾಮ ಶರಣಂ ಮಮ, ರಂ ರಮಾಯ ನಮಃ, ಓಂ ರಾಮಚಂದ್ರಾಯ ನಮಃ, ಓಂ ರಾಮಭದ್ರಾಯ ನಮಃ, ಓಂ ದಶರಥಾಯ ವಿದ್ಮಹೇ ಸೀತಾವಲ್ಲಭಾಯ ಧೀಮಹಿ ತನ್ನೋ ಶ್ರೀರಾಮ್ ಪ್ರಚೋದಯಾತ್. ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಈ ಮಂತ್ರಗಳು ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಡ್ತೀನಿ, ನೀವು ನೋಡಿಕೊಂಡು ಓದ್ಕೋಬಹುದು. ನಾಳೆ ಬೆಳಿಗ್ಗೆ ಮುಂಜಾನೆ ಬೇಗ ಎದ್ದು ಶುದ್ಧರಾಗಿ ಈ ಮಂತ್ರಗಳನ್ನು ನೀವು ಇದೇ ನಿಯಮಗಳೊಂದಿಗೆ ಸಂಜೆ ಕೂಡ ಪಠಿಸಬಹುದು.
ನಾಲ್ಕನೆಯದು, ರಾಮ ಮಂತ್ರವನ್ನು ಪಠಿಸುವುದು ಹೇಗೆ? ಮಂತ್ರವನ್ನು ಪಠಿಸಲು ಯಾವುದೇ ವಿಶೇಷ ವಿಧಾನ ಅಥವಾ ತಂತ್ರವಿಲ್ಲ.
ಪೂಜೆ ಮಾಡುವ ಸ್ಥಳವನ್ನು ಸ್ವಚ್ಛಗೊಳಿಸಿ ರಾಮನ ಫೋಟೋವನ್ನು ಇಟ್ಟು ಈ ಪೂಜಾ ಮಂತ್ರಗಳೆಲ್ಲ ನೀವು ಮಾಡಬಹುದು.
ನೀವು ಪ್ರತಿದಿನ ಕನಿಷ್ಠ ಇಪ್ಪತ್ತೇಳು ಬಾರಿ ಅಥವಾ ಐವತ್ನಾಲ್ಕು ಅಥವಾ ನೂರ ಎಂಟು ಬಾರಿ ಅಥವಾ ಕೆಲಸ ಮಾಡುವಾಗ, ನಡೆಯುವಾಗ, ಹಗಲು ರಾತ್ರಿಯ ಯಾವುದೇ ಸಮಯದಲ್ಲಿ ಬಯಸಿದಷ್ಟು ಎಷ್ಟು ಬಾರಿ ಈ ಮಂತ್ರವನ್ನು ಜಪಿಸಬಹುದು.
ನಿಮಗೆ ಒಂದೇ ಮಂತ್ರ ಬರುತ್ತೆ ಅಂದ್ರೆ ತುಳಸಿ ಮಾಲೆಯನ್ನು ಹಿಡಿದು ನೂರ ಎಂಟು ಬಾರಿ ಯಾವುದೇ ಒಂದು ರಾಮ ಮಂತ್ರಗಳನ್ನು ಪಠಿಸಿ. ಮಂತ್ರ ಪಠಿಸಿದ ನಂತರ ಅದೇ ಸ್ಥಳದಲ್ಲಿ ಕುಳಿತು ರಾಮನನ್ನು ಧ್ಯಾನಿಸಿ ನಂತರ ಎದ್ದೊಳ್ಳಬೇಕು.
ಮಂತ್ರವನ್ನು ಜಪಿಸಲು ವಿಶೇಷ ನಿಯಮಗಳನ್ನು ಪಾಲಿಸುವ ಅಗತ್ಯವಿಲ್ಲ ಅಥವಾ ಯಾವುದೇ ಆಚರಣೆಗಳನ್ನು ಮಾಡುವ ಅಗತ್ಯವಿಲ್ಲ.
ಅಯೋಧ್ಯೆ ರಾಮ ಮಂದಿರದ ವಾರ್ಷಿಕೋತ್ಸವದ ದಿನದಾದ ಇಂದು ಎಲ್ಲರಿಗೂ ಅಯೋಧ್ಯೆಗೆ ಹೋಗಿ ರಾಮ ದರ್ಶನವನ್ನು ಪಡೆದುಕೊಳ್ಳಲು ಸಾಧ್ಯವಿಲ್ಲ.
ಬದಲಾಗಿ ರಾಮನಲ್ಲಿ ನಂಬಿಕೆಯನ್ನಿಟ್ಟು ಈ ಮಂತ್ರವನ್ನು ಪಠಿಸಿದರೆ ಅಷ್ಟೇ ಸಾಕುವುದು.
ಅಂತಹ ಪರಿಸ್ಥಿತಿಯಲ್ಲಿ ನಾವು ಈ ವಿಧಿವಿಧಾನಗಳ ಪ್ರಕಾರ ಮನೆಯಲ್ಲಿ ಪೂಜೆಯನ್ನು ಮಾಡ್ಕೋಬಹುದು.
ಕಲ್ಕಿ ಬೀಜ ಮಂತ್ರ. ವಿಷ್ಣುವಿನ ಈ ಮಂತ್ರವು ಅವನ ಕಲ್ಕಿ ಅವತಾರದೊಂದಿಗೆ ಸಂಬಂಧವನ್ನು ಹೊಂದಿರುವ ಮಂತ್ರವಾಗಿದೆ.
ಇವತ್ತು ಮಾಡಿದರೆ ನೀವು ಇವತ್ತು ಮಧ್ಯಾಹ್ನದಿಂದ ನಾಳೆ ಮಧ್ಯಾಹ್ನವರೆಗೂ ನಾವು ಪೂಜೆಯನ್ನು ಮಾಡಿಕೊಂಡು ಮಂತ್ರವನ್ನು ಪಠಿಸಬಹುದು.
ಈ ಕಲ್ಕಿ ಮಂತ್ರವು ಕೂಡ ಶ್ರೀರಾಮ ಅಷ್ಟೋತ್ತರ ಶತಮಾವಳಿಯಲ್ಲಿ ಅಥವಾ ರಾಮನ ನೂರ ಎಂಟು ಹೆಸರುಗಳಿಂದ ಸೃಷ್ಟಿಯಾದ ಮಂತ್ರವಾಗಿದೆ.
ಇವತ್ತು ಮಾಡಲಿಲ್ಲ ಅಂದ್ರೆ ನೀವು ನಾಳೆ ಮುಂಜಾನೆ ಎದ್ದು ಬೆಳಿಗ್ಗೆ ಆದ್ರೂ ಪೂಜೆ ಮಾಡಿ ಮಂತ್ರವನ್ನು ಪಠಿಸಿ.
ವಿಷ್ಣುವಿಗೆ ಸಮರ್ಪಿತವಾದ ಈ ಮಂತ್ರವು ಐವತ್ಮೂರು ಸಂಖ್ಯೆಯನ್ನು ಹೊಂದಿದ್ದು, ಇದು ಕಲ್ಕಿ ಹೆಸರನ್ನು ಆಧರಿಸಿದೆ.
ಈ ವಿಡಿಯೋದಲ್ಲಿ ಇರುವ ಎಲ್ಲ ಅಂಶಗಳು ನಿಮ್ಮ ಸ್ವಂತ ವಿವೇಚನೆ ಬಳಸಿ ನಿರ್ಧಾರಗಳೆಲ್ಲ ತೆಗೆದುಕೊಳ್ಳಿ.
ಓಂ ಕಲ್ಕಿನೇ ನಮಃ, ಓಂ ಕಲ್ಕಿನೇ ನಮಃ. ಈ ಮಂತ್ರ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಡ್ತೀನಿ, ನೀವು ನೋಡಿಕೊಂಡು ಓದ್ಕೋಬಹುದು.
ಈ ವಿಡಿಯೋ ಇವತ್ತಿಗೆ ಇಷ್ಟೇ. ನಾಳೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.
ಕಲ್ಕಿ ಮಂತ್ರವನ್ನು ಕೂಡ ಮೇಲೆ ತಿಳಿಸಿದ ರಾಮನ ಮಂತ್ರವನ್ನು ಪಠಿಸುವುದರ ಅಂತೆಯೇ ಪಠಿಸಬಹುದು.
ಅಲ್ಲಿವರೆಗೂ ಧನ್ಯವಾದಗಳು.
ರಾಮ ಮಂತ್ರವನ್ನು ಪಠಿಸುವುದರಿಂದ ನೀವು ಮುಕ್ಕೋಟಿ ದೇವರ ಆಶೀರ್ವಾದವನ್ನು ಪಡೆದುಕೊಂಡಷ್ಟು ಫಲವನ್ನು ಪಡೆದುಕೊಳ್ಳುತ್ತೀರ. ಇದು ಸ್ನೇಹಿತರೆ ವಿಡಿಯೋ. ಈ ವಿಡಿಯೋದಲ್ಲಿರುವ ಎಲ್ಲ ಅಂಶಗಳು ನಿಮ್ಮ ಸ್ವಂತ ವಿವೇಚನೆ ಬಳಸಿ ನಿರ್ಧಾರಗಳೆಲ್ಲ ತೆಗೆದುಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಖಂಡಿತ ಶೇರ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.